ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Ammu Crazy Thoughts YouTube channel. ಎರಡು ಬ್ಲೌಸ್ ಪೀಸ್ಗಳನ್ನು ಬಳಸ್ಕೊಂಡು ವರಮಹಾಲಕ್ಷ್ಮಿ ದೇವಿಗೆ ಕಲಸಾಲಂಕಾರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ಬನ್ನಿ, ಎರಡು ಬ್ಲೌಸ್ ಪೀಸ್ಗಳಿಂದ ಕಲಸಾಲಂಕಾರ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ನೋಡ್ಬೋದು ಎರಡು ಬ್ಲೌಸ್ ಪೀಸ್ಗಳನ್ನು ತಗೊಂಡಿದ್ದೇನೆ. ಒಂದು ಗ್ರೀನ್ ಕಲರ್ ಹಾಗೆ ಇನ್ನೊಂದು ರೆಡ್ ಕಲರನ್ನು ತಗೊಂಡಿದ್ದೇನೆ. ಯಾವ ಕಲರ್ ಬೇಕಾದರೂ ನಾವು ಬಳಸ್ಬೋದು, ಆದರೆ ಕಪ್ ಕಲರ್ ಬಿಟ್ಟು ಬೇರೆ ಯಾವ ಕಲರ್ ಬೇಕಾದರೂ ನಾವು ಬಳಸ್ಬೋದು. ಈ ಬ್ಲೌಸ್ ಪೀಸನ್ನು ನೋಡಿಕೊಂಡು ಒಂದ್ಸರಿ ಉಲ್ಟಾ ಹಾಕ್ಕೊಂಡಿದ್ದೀವಾ ಇಲ್ಲ ಅಂತ ನೋಡಿಕೊಂಡು ನಾವು ಸರಿಯಾಗಿ ಈ ಬ್ಲೌಸ್ ಪೀಸನ್ನು ಹಾಕ್ಕೊಂಡು ನಂತರ ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಈ ನಾಲ್ಕು ಬೆರಳಿನ ಅದಕ್ಕೆ ನೆರಿಗೆನ ಹಾಕ್ಕೊಳ್ಬೇಕಾಗುತ್ತೆ. ಜಾಸ್ತಿ ಅಗಲನೂ ಮಾಡ್ಕೊಳ್ದೆ ನಾಲ್ಕು ಬೆರಳಿನ ಅಗಲದಷ್ಟು ನೆರಿಗೆನ ಹಾಕಿಕೊಳ್ಬೇಕಾಗುತ್ತೆ. ನಿಧಾನವಾಗಿ ಒಂದೊಂದೇ ಈ ರೀತಿಯಾಗಿ ನೆರಿಗೆನ ಹಾಕಿಕೊಂಡು ನೀಟಾಗಿ ನೆರಿಗೆನ ಇಟ್ಕೊಳ್ಬೇಕಾಗುತ್ತೆ. ನೋಡ್ಬೋದು, ನೆರಿಗೆ ಹಾಕಿಕೊಂಡಿದ್ದಾಯಿತು. ಇದನ್ನು ಈಗ ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿ ಅರ್ಧಕ್ಕೆ ಇದನ್ನು ಮಡಚ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಈ ನೆರಿಗೆ ಸರಿಯಾಗಿ ನಿಲ್ಲಲಿ ಅಂತ ಬಟ್ಟೆ ಕ್ಲಿಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ನೋಡ್ಬೋದು ಒಂದು ಸೈಡಿಗೆ. ನಂತರ ಮಿಕ್ಕಂತಹ ಈ ನೆರಿಗೆನೂ ಸಹ ಈ ರೀತಿಯಾಗಿ ನೀಟಾಗಿ ಜೋಡಿಸ್ಕೊಂಡು ಇನ್ನೊಂದು ಕಡೆನೂ ನಾನಿಲ್ಲಿ ಬಟ್ಟೆ ಕ್ಲಿಪ್ಪನ್ನು ಹಾಕಿಕೊಳ್ತೇನೆ. ನೋಡಿ, ಜೋಡಿಸ್ಕೊಂಡಿದ್ದಾಯಿತು. ಇದಕ್ಕೂ ಸಹ ಈ ಕಡೆ ಒಂದು ಬಟ್ಟೆ ಕ್ಲಿಪ್ಪನ್ನು ಹಾಕಿಕೊಳ್ತೇನೆ. ನಂತರ ಇನ್ನೊಂದು ಬ್ಲೌಸ್ ಪೀಸನ್ನು ಇದೇ ರೀತಿಯಾಗಿ ನೆರಿಗೆನ ಹಾಕಿಕೊಳ್ಬೇಕಾಗುತ್ತೆ. ಉಲ್ಟಾ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ನೀಟಾಗಿ ಇದನ್ನು ಹಾಕಿಕೊಂಡು ಈ ರೀತಿಯಾಗಿ ನಿಧಾನವಾಗಿ ನೆರಿಗೆನ ಹಾಕಿಕೊಳ್ಬೇಕಾಗುತ್ತೆ. ನೋಡಿ, ಇದನ್ನು ಸಹ ನೆರಿಗೆ ಹಾಕಿಕೊಂಡಿದ್ದಾಯಿತು. ಈ ನೆರಿಗೆ ಎಲ್ಲವನ್ನು ನೀಟಾಗಿ ಜೋಡಿಸಿ ಇದಕ್ಕೂ ಸಹ ಅದೇ ರೀತಿಯಾಗಿ ಬಟ್ಟೆ ಕ್ಲಿಪ್ಪನ್ನು ಆ ಸೈಡಲ್ಲಿ ಈ ಸೈಡಲ್ಲಿ ಹಾಕಿಕೊಳ್ತೇನೆ. ನಮ್ಮ ಚಾನಲ್ನಲ್ಲಿ ಒಂದು ಬ್ಲೌಸ್ ಪೀಸನ್ನು ಬಳಸಿ ವರಮಹಾಲಕ್ಷ್ಮಿ ದೇವಿಯ ಕಲಸಾಲಂಕಾರ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ. ಬೇಕು ಅಂದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ.
ನೋಡ್ಬೋದು, ಆ ಸೈಡಲ್ಲಿ ಹಾಗೂ ಈ ಸೈಡಲ್ಲಿ ಈ ರೀತಿಯಾಗಿ ಬಟ್ಟೆ ಕ್ಲಿಪ್ಪಿಂದ ನೆರಿಗೆನ ಆ ಕಡೆ ಈ ಕಡೆ ಹೋಗ್ದೇನೆ ಈ ರೀತಿಯಾಗಿ ನೀಟಾಗಿ ಲಾಕ್ ಮಾಡ್ಕೊಳ್ತೇನೆ ನೆರಿಗೆನ. ನಂತರ ನೋಡ್ಬೋದು, ಕಲಸನ ಕುಂಡ್ರಿಸ್ಲಿಕ್ಕೆ ಮಣೆ ಮೇಲೆ ಒಂದು ಬಟ್ಟೆನ ಹಾಕಿ, ಶುದ್ಧವಾಗಿರುವಂತಹ ಬಟ್ಟೆನ ಹಾಕಿ ನಂತರ ಒಂದು ಬಾಕ್ಸಲ್ಲಿ ಅಕ್ಕಿನ ತಗೊಂಡಿದ್ದೇನೆ. ಮುಕ್ಕಾಲು ಭಾಗದಷ್ಟು ಅಕ್ಕಿನ ತುಂಬಿಸಿಟ್ಟಿದ್ದೇನೆ. ನಂತರ ನೋಡ್ಬೋದು, ಕಲಶದ ಚೊಂಬಿಗೂ ಸಹ ನಾನಿಲ್ಲಿ ಅಕ್ಕಿನೇ ಬಳಸ್ತಾ ಇದ್ದೇನೆ. ಮಾಮೂಲಿಯಾಗಿ ನಾವು ಹಬ್ಬದ ದಿನ ನೀರನ್ನು ಬಳಸ್ತೇವೆ, ಆದರೆ ನಾನಿಲ್ಲಿ ತೋರಿಸ್ಲಿಕ್ಕೆ ಅಂತ ಅಕ್ಕಿನ ಬಳಸಿ ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ ಕಲಶದ ಚೊಂಬನ್ನು ಇಟ್ಟು ನಾವು ಮೊದಲಿಗೆ ನೆರಿಗೆ ಹಾಕಿಕೊಂಡಂತಹ ರೆಡ್ ಕಲರ್ ಬ್ಲೌಸ್ ಪೀಸನ್ನು ಈ ರೀತಿಯಾಗಿ ಬ್ಲೌಸ್ಗೆ ಹಾಕಿರುವಂತಹ ಎರಡು ಕ್ಲಿಪ್ಪನ್ನು ತೆಗೆದು ಆ ಕಡೆ ಈ ಕಡೆ ಇರುವಂತಹ ನೆರಿಗೆ ಎರಡನ್ನೂ ಈ ರೀತಿಯಾಗಿ ಹಿಡಿದುಕೊಂಡು ಒಂದು ಬಟ್ಟೆ ಪಿನ್ನನ್ನು ಇಲ್ಲಿ ಪಿನ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಪಿನ್ ಮಾಡ್ಕೊಳ್ಬೇಕಾಗುತ್ತೆ. ಪಿನ್ ಮಾಡಿದ ನಂತರ ನೆರಿಗೆ ಎಲ್ಲವನ್ನ ಈ ರೀತಿಯಾಗಿ ಸರಿ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಗ್ರೀನ್ ಕಲರ್ ಬ್ಲೌಸನ್ನು ನಾವು ನೆರಿಗೆ ಮಾಡ್ಕೊಂಡಿದ್ವಲ್ಲ, ಅದನ್ನು ತಗೊಂಡು ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ನಾನಿಲ್ಲಿ ಕಲಶದ ಚೊಂಬಿಗೆ ಒಂದು ಕೋಲನ್ನು ಕಟ್ಟಿದ್ದೆ. ಹಾಗೆಯೇ ಈ ಗ್ರೀನ್ ಕಲರ್ ಬ್ಲೌಸನ್ನು ಒಂದು ಕಾಲು ಭಾಗದಷ್ಟು ಕಲಶದ ಹಿಂದಕ್ಕೆ ಹಾಕಿದ್ದೇನೆ. ನೋಡ್ಬೋದು, ಕಲಶದ ಮುಂದಕ್ಕೆ ಈ ರೀತಿ ಕಾಲು ಭಾಗದಷ್ಟು ಬ್ಲೌಸನ್ನು ಬಿಟ್ಟಿದ್ದೇನೆ. ನೋಡ್ಬೋದು, ಈ ರೀತಿಯಾಗಿ ಹಾಕಿದ ನಂತರ ಕ್ಲಿಪ್ಪನ್ನು ತೆಗೆದು ಮೊದಲನೆಯ ನೆರಿಗೆಯನ್ನು ಹಿಡಿದು ಈ ರೀತಿಯಾಗಿ ಪಿನ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಪಿನ್ ಮಾಡಿದ ನಂತರ ಸೊಂಟಕ್ಕೆ ನಾನಿಲ್ಲಿ ಸೊಂಟದ ಪಟ್ಟಿನ ಕಟ್ಕೊಳ್ತಾ ಇದ್ದೇನೆ. ನೋಡ್ಬೋದು, ಈ ರೀತಿಯಾಗಿ ಸೊಂಟದ ಪಟ್ಟಿನ ಕಟ್ಟಿದ ನಂತರ ನಂತರ ನಾವಿಲ್ಲಿ ನೆರಿಗೆಗೆ ಹಾಕಿರುವಂತಹ ಪಿನ್ನನ್ನು ತೆಗೆದು ನಂತರ ದೇವಿಗೆ ಇಟ್ಟಂತಹ ಒಡವೆನ ಒಂದೊಂದಾಗಿ ಹಾಕಿಕೊಳ್ಬೇಕಾಗುತ್ತೆ. ಒಡವೆ ಎಲ್ಲವನ್ನ ಹಾಕಿದ ನಂತರ ದೇವಿಯ ಮುಖವಾಡವನ್ನ ಇಡಬೇಕಾಗುತ್ತೆ. ದೇವಿಯ ಮುಖವಾಡವನ್ನ ಇಟ್ಟ ನಂತರ ಒಡವೆ ಎಲ್ಲವನ್ನ ಸರಿ ಮಾಡ್ಕೊಳ್ಬೇಕಾಗುತ್ತೆ, ನೆರಿಗೆ ಎಲ್ಲವನ್ನ ಸರಿ ಮಾಡ್ಕೊಳ್ಬೇಕಾಗುತ್ತೆ. ನಂತರ ನಾನಿಲ್ಲಿ ಚವಳಿ ಇತ್ತು, ಹಾಗಾಗಿ ಈ ರೀತಿಯಾಗಿ ಚವಳಿಯನ್ನು ದೇವಿಗೆ ಅಲಂಕಾರ ಮಾಡ್ಕೊಳ್ತಾ ಇದ್ದೇನೆ. ನಂತರ ಹೂವಿನಿಂದ ಅಲಂಕಾರ ಮಾಡ್ಕೊಳ್ಬೇಕಾಗುತ್ತೆ. ನನ್ನ ಹತ್ರ ಹೂವು ಸದ್ಯಕ್ಕೆ ಇರಲಿಲ್ಲ, ಹಾಗಾಗಿ ಈ ರೀತಿ ಇರುವಂತಹ ಹೂವು ಪ್ಲಾಸ್ಟಿಕ್ ಹೂವನ್ನೇ ನಾನಿಲ್ಲಿ ಇಟ್ಟು ತೋರಿಸ್ತಾ ಇದ್ದೇನೆ. ನೋಡ್ಬೋದು, ನೋಡ್ತಿರ್ಬೋದು ದೇವಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ನೋಡಿದ್ರಲ್ಲ, ತುಂಬಾನೇ ಸಿಂಪಲ್ ಆಗಿ ಎರಡು ಬ್ಲೌಸ್ ಪೀಸ್ಗಳಿಂದ ವರಮಹಾಲಕ್ಷ್ಮಿ ದೇವಿಯ ಕಲಸಾಲಂಕಾರ ಮಾಡುವ ವಿಧಾನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.